ಸುರತರುವು ಸುರಧೇನು ಸುರಮಣಿಯು ಸುರಲತೆಯು ಸುರಲತೆಯು ಸುರತರುವು ಸುರಧೇನು ಸುರಮಣಿಯು ಸುರಲತೆಯು ಸುರಲತೆಯು ಪರುಷವಷ್ಟ ತನುವು ಹರಿಯಾಜರೆಲ್ಲರೂ ಪರುಷವಷ್ಟ ತನುವು ಹರಿಯಾಜರೆಲ್ಲರೂ ಪರಮನಿಂ ಜನನ ಸರ್ವಜ್ಞ ಪರಮನಿಂ ಜನನ ಸರ್ವಜ್ಞ. ಕಳ್ಳಿಯೊಳು ಹಾಲು ಮುಳುಗಳ್ಳಿಯೊಳು ಹೆಜ್ಜೇನು ಹೆಜ್ಜೇನು ಕಳ್ಳಿಯೊಳು ಹಾಲು ಮುಳುಗಳ್ಳಿಯೊಳು ಹೆಜ್ಜೇನು ಹೆಜ್ಜೇನು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಪ್ರಕೃತಿ ಮಾತೆ, ಪ್ರಕೃತಿ ಪ್ರಕೃತಿ ಅಂದ್ರೇನೆ ಅದು ಪರಮಾತ್ಮನ ಇನ್ನೊಂದು ಹೆಸರು. ಪ್ರ ಅಂದ್ರೆ ದೊಡ್ಡದು, ಪ್ರಾರಂಭ, ಕೃತಿ ಅಂದ್ರೆ ಕೆಲಸ. ಇದು ಯಾರೋ ಮಾಡಿದ್ದಲ್ಲ, ಅಂದ್ರೆ ವ್ಯಕ್ತಿಗಳು ಮಾಡಿದ್ದಲ್ಲ, ಮನುಷ್ಯರು ಮಾಡಿದ್ದಲ್ಲ. ಮನುಷ್ಯನಿಗೆ ಗೊತ್ತಾಗಲಾರದಕ್ಕೆ ತನಗೆ ಗೊತ್ತಿರುವ ವ್ಯಕ್ತಿಗಳ ಹೆಸರನ್ನ ದೇವರಿಗಿಟ್ಟ ಅಷ್ಟೆ. ಇಟ್ಟು ಅವನು ಮಾಡಿದಾನೆ, ಅಥವಾ ತ್ರಿಮೂರ್ತಿಗಳನ್ನು ಕಲ್ಪಿಸಿದ. ಸೃಷ್ಟಿ ಸ್ಥಿತಿ ಲಯ ಆಗ್ತಿತ್ತಲ್ಲ, ಅದರ ಹಿಂದೆ ಬ್ರಹ್ಮ ವಿಷ್ಣು ಮಹೇಶ್ವರ, ಮತ್ತೆ ಅವರಿಗೆ ರೂಪವನ್ನ ಕೊಟ್ಟ.
ಶಕ್ತಿಯ ಹಿಂದೆ ತತ್ವ, ತತ್ವದ ಜೊತೆ ಜೊತೆಗೆ ಶಕ್ತಿ ಇರೋದು ಸತ್ಯ. ಯಾವುದೇ ಒಂದು ಕ್ರಿಯೆ ನಡಿಬೇಕಾದ್ರೆ ಮೂರು ಶಕ್ತಿಗಳು ಕೂಡಲೇಬೇಕು. ಆ ಶಕ್ತಿಗಳು ಸ್ವತಂತ್ರ ಅಲ್ಲ ಅಂತ ಹೇಳೋದು ಮನುಷ್ಯ. ಶಕ್ತಿಗಳು ಸ್ವತಂತ್ರ ಅಲ್ಲ, ಯಾಕಂದ್ರೆ ಶಕ್ತಿಗಳು ಜಡ. ಜಡವಾದದ್ದು ಯಾವತ್ತೂ ಸ್ವತಂತ್ರವಾಗಿರಲ್ಲ, ಇರಕ್ ಸಾಧ್ಯ ಇಲ್ಲ. ಹೌದಾ ಇಲ್ವಾ? ಈ ನಮ್ ದೇಹ ಇದೆಯಲ್ಲ, ದೇಹ ಜಡ, ಹೌದಾ ಇಲ್ವಾ? ಒಳಗಡೆ ಇರುವ ಪ್ರಾಣಶಕ್ತಿ ಚೇತನ. ಪ್ರಾಣ ಇಲ್ಲದೆ ದೇಹ ಇರ್ಲಿ, ದೇಹದ ಅಸ್ತಿತ್ವ ಇಲ್ಲ. ದೇಹ ಇಲ್ಲದೆ ಪ್ರಾಣದ ಅಸ್ತಿತ್ವವೂ ಇಲ್ಲ. ದೇಹ ಜಡ, ಪ್ರಾಣ ಚೈತನ್ಯ. ಈ ಎರಡರ ಹಿಂದೆ ಒಂದಿದೆ ಆತ್ಮ. ಅದು ಕಣ್ಣಿಗೆ ಕಾಣಿಸುವಂತಹದ್ದಲ್ಲ, ಆದ್ರೆ ಅದು ಇಲ್ಲ ಅಂತ ಅಲ್ಲ. ಎಲೆಕ್ಟ್ರಿಸಿಟಿ ಕಣ್ಣಿಗೆ ಕಾಣಿಸಲ್ಲ ಅಲ್ವಾ? ಎಲೆಕ್ಟ್ರಿಸಿಟಿ ಕಣ್ಣಿಗೆ ಕಾಣಿಸುತ್ತಾ? ಇಲ್ಲ. ಬೆಳಕು ನೋಡ್ಬೋದು ನೀವು, ಫ್ಯಾನ್ ತಿರುಗದ್ ನೋಡ್ಬೋದು, ಕ್ರಿಯೆ ನಡೆಯೋದೆಲ್ಲಾದರೂ ಕಾಣುತ್ತೆ. ಆದ್ರೆ ಎಲೆಕ್ಟ್ರಿಸಿಟಿ ಕಾಣುತ್ತಾ ಇಲ್ಲ. ನೋಡಿ, ಒಂದು ಜಡವಾದ ಶಕ್ತಿ, ಅದ್ಭುತ ಚೈತನ್ಯ ಅದು. ಇನ್ನು ಈ ಜಗತ್ತನ್ನೇ ಸೃಷ್ಟಿಸಿರ್ತಕ್ಕಂಥ ಭೂಮಿ, ನೀರು, ಗಾಳಿ, ಅಗ್ನಿ, ಆಕಾಶ, ಪಂಚಭೂತಗಳಿಂದ ಜಗತ್ತು. ಆ ಚೈತನ್ಯ ಹೇಗಿರ್ಬೇಕು, ಎಷ್ಟು ಸೂಕ್ಷ್ಮ ಇರಬೇಕು, ಎಂತಹ ಬಲಶಾಲಿಯಾಗಿರ್ಬೇಕು. ಕೆಲವು ವಿಚಾರವಾದಿಗಳು ಅಥವಾ ನಾಸ್ತಿಕರು ಏನಂತಾರ ಅವರು ಅಂದ್ರೆ, ಹೌದು ನೀವು ಹೇಳೋದೆಲ್ಲ ಸತ್ಯ, ಆ ಶಕ್ತಿಯನ್ನು ನಾವು ನಂಬ್ತೀವಿ, ಆದ್ರೆ ಆ ಶಕ್ತಿ ಚೈತನ್ಯ ಅಲ್ಲ, ಜಡ ಯಾಕಿರ್ಬಾರ್ದು, ಸುಮ್ಮನೆ ಏನೋ ನಡೀತಾ ಇದೆ ಅಂತ ಅವ್ರು ಹೇಳೋದು. ಈಗ ಹೆಂಗ್ ಕರೆಂಟ್ ಹೆಂಗ್ ನಡೀತಾ ಇದೆಯಲ್ಲ ಹಂಗೆ ಈ ಕರೆಂಟ್ಗೆ ಇವ್ರು ಬೇಕು ಇವ್ರು ಬೇಡ ಅಂತಿದೀಯಾ? ಇದೆಯಾ? ಇಲ್ಲ. ಪ್ರದೀಪ ಬಹಳ ಚಲೋ ಹುಡುಗ, ನನಗೆ ಬಹಳ ಪ್ರೀತಿ, ಅವರ ಅಪ್ಪ ಬೇಡ ಅಂತ ಏನಾದ್ರು ಕರೆಂಟ್ ಹೇಳುತ್ತಾ? ಇಲ್ಲ. ಕರೆಂಟಿಗೆ ಪ್ರದೀಪ್ನು ಅಷ್ಟೇ, ಅವ್ರ ಅಪ್ಪನೂ ಅಷ್ಟೇ, ಅವ್ರ ಅಜ್ಜನೂ ಅಷ್ಟೇ. ಕರೆಂಟ್ಗೆಲ್ಲ ಸೇಮ್, ಎಲ್ಲ ಒಂದೇ. ನಮಗಿರ್ತದ ಅದು, ಮನುಷ್ಯರಿಗಿರ್ತದೆ, ಕರೆಂಟಿಗಿಲ್ಲ. ದೇವ್ರ ವಿಷಯದಲ್ಲಿ ಅವ್ರು ಹೇಳೋದು ಅದೇನೆ. ದೇವರು ಕರೆಂಟ್ ಇದ್ದ ಹಾಗೆ, ಅಲ್ಲೇನು ಒಳಿತು ಕೆಡುಕು ಅಂತಿಲ್ಲ, ರಾಷ್ಟ್ರ ಪ್ರೇಮ ಅಂತಿಲ್ಲ, ಏನೂ ಇಲ್ಲ. ಹೌದು, ನಿಜವೇ. ಆದ್ರೆ ಅದು ಜಡ ಅಲ್ಲ. ಈ ಕರೆಂಟ್ಗೆ ಪ್ರಜ್ಞೆ ಇಲ್ಲ. ಪ್ರಜ್ಞೆ ಅಂದ್ರೆ ಗೊತ್ತಾಗತ್ತಾ? ಶಕ್ತಿ ಬೇರೆ, ಪ್ರಜ್ಞೆ ಬೇರೆ. ಪ್ರಜ್ಞೆ ಅಂದ್ರೆ ಸಂವೇದನೆ, ಗುರುತಿಸೋದು, ಸೆನ್ಸೇಷನ್ ಅಥವಾ ಕಾನ್ಶಿಯಸ್. ಕಾನ್ಶಿಯಸ್ ಸರಿಯಾದ ಶಬ್ದ ಅಂದ್ರೆ ಕಾನ್ಶಿಯಸ್, ಪ್ರಜ್ಞೆ. ಆ ಪ್ರಜ್ಞೆ ಕರೆಂಟ್ಗಿಲ್ಲ, ಎಲೆಕ್ಟ್ರಿಸಿಟಿಗಿಲ್ಲ, ಆದ್ರೆ ಪರಮಾತ್ಮನಿಗಿದೆ. ಹೆಂಗೆ ಪರಮಾತ್ಮನಿಗಿದೆ ಅಂತ ಹೆಂಗೆ ಹೇಳ್ತೀರಾ ಅಂದ್ರೆ, ನಮಗೆ ಪ್ರಜ್ಞೆ ಇದೆ, ಹೌದಾ ಇಲ್ವಾ? ನಮಗೆ ಪ್ರಜ್ಞೆ ಇದೆ, ನಿಮ್ಗೆಲ್ಲ ಪ್ರಜ್ಞೆ ಇದೆ. ಒಳ್ಳೇದು ಯಾವುದು, ಕೆಡಕ್ಕೆ ಯಾವುದು ನಿರ್ಣಯ ಮಾಡೋ ಶಕ್ತಿ ಇದೆಯಲ್ಲ. ವಿವೇಕ, ಅವಿವೇಕ, ನೋವು, ನಲಿವು, ಇದು ನಮಗಿದೆ. ನಮ್ಮನ್ನ ಸೃಷ್ಟಿಸಿದ ಮಹಾ ಚೈತನ್ಯ ಶಕ್ತಿಗೆ ಖಂಡಿತ ಇದೆ. ಪ್ರಾಣಿಗಳಿಗಿದೆ ಪ್ರಜ್ಞೆ. ಆ ಪ್ರಜ್ಞೆ ಸ್ವಲ್ಪ ಕಡಿಮೆ ಇರ್ಬೋದಷ್ಟೇ, ಆದ್ರೆ ಇದೆ. ಕಾಡು ಪ್ರಾಣಿಗಳಿಗೂ ಕೂಡ ಪ್ರಜ್ಞೆ ಇದೆ. ಕಾಡು ಪ್ರಾಣಿಗಳಿಗೆ ಪ್ರಜ್ಞೆ ಇದೆ. ನನ್ನ ಮರಿ, ಬೇರೆಯವರ ಮರಿ, ನನ್ನ ಜಾತಿಗೆ ಸೇರಿದ ಮರಿ, ಇದು ಬೇರೆ ಜಾತಿಗೆ ಸೇರಿದ ಮರಿ, ಸಣ್ಣ ಮರಿ, ಇದನ್ನ ರಕ್ಷಿಸ್ಬೇಕು ಅಂತಕ್ಕಂತಹದ್ದು ಕಾಡು ಪ್ರಾಣಿಗಳಿಗೂ ಕೂಡ ಇದೆ. ಪ್ರಜ್ಞೆ ಇದೆ ಅಲ್ಲಿ. ಪ್ರಜ್ಞೆ ಇದ್ರೇನೆ ಪ್ರೀತಿ ಅರಳೋದು. ಪ್ರಜ್ಞೆ ಇಲ್ಲ, ಪ್ರೀತಿ ಇಲ್ಲ. ಆದ್ರಿಂದ ಪ್ರಕೃತಿ ಎನ್ನುವಂತಹದ್ದು ಜಡ ಅಲ್ಲ. ಪ್ರಕೃತಿಯ ಪಂಚಭೂತಗಳು ಮೇಲ್ನೋಟಕ್ಕೆ ಜಡವಾಗಿ ಕಂಡ್ರು ಕೂಡ ಆದ್ರೆ ಹಿಂದೆ ಇರ್ತಕ್ಕಂಥ ಚೈತನ್ಯ, ಆತ್ಮ ಚೈತನ್ಯ ಇರ್ಬೋದು, ಪರಮಾತ್ಮ ಚೈತನ್ಯ ಇರ್ಬೋದು, ಎರಡೂ ಶಕ್ತಿಯ ಆಧಾರ.
ಆಮೇಲೆ ಪರಮಾತ್ಮನಿಗೆ ಪ್ರಜ್ಞೆ ಇರೋದಕ್ಕೆ ಸಾಕ್ಷಿ ಏನಪ್ಪಾ ಅಂದ್ರೆ, ಯಾರು ಪರಮಾತ್ಮನನ್ನ ಸಮೀಪಿಸಿರ್ತಾರೆ ಅಥವಾ ಪರಮಾತ್ಮನ ಅರ್ಥ ಮಾಡ್ಕೊಂಡಿರ್ತಾರೆ, ಸಾಕ್ಷಾತ್ಕಾರ ಮಾಡ್ಕೊಂಡಿರ್ತಾರೆ, ಅವರು ವಿಶ್ವ ಪ್ರಜ್ಞೆಯನ್ನು ಮೆರೀತಾರೆ. ಇಡೀ ವಿಶ್ವವನ್ನೇ ಪ್ರೀತಿಸ್ತಾರೆ ಅವರು. ಪ್ರವಾದಿಗಳು ಬಸವಣ್ಣ, ಬುದ್ಧ, ಮಹಾವೀರ ಇಂಥವರೆಲ್ಲ ಇಡೀ ವಿಶ್ವವನ್ನ ಪ್ರೀತಿಸ್ತಾರೆ. ಅವರಿಗೆ ಬೇಡವಾದವರು ಅಂತ ಯಾರು ಇಲ್ಲ. ತಮಗೆ ನೋವನ್ನ ನೀಡಿದ ಜನರನ್ನು ಕೂಡ ಕ್ಷಮಿಸ್ಬೇಕು ಅಂದ್ರೆ ಯೇಸುವಿಗೆ ಆ ಪರಮಾತ್ಮನ ಪ್ರಜ್ಞೆ ಇದ್ರೆ ಮಾತ್ರ ಸಾಧ್ಯ. ಅದು ಜೀವ ತೆಗಿತಿದ್ದಾರೆ. ಮತ್ತು ಜಗತ್ತಿನಲ್ಲಿ ಕೊಡಬಹುದಾದ ಕೊನೆ ದೊಡ್ಡ ಹಿಂಸೆ ಅದು. ಶಿಲ್ಬೆ ಮೇಲೆ ಏರಿಸ್ಬಿಟ್ಟು ಮೊಳೆ ಹೊಡೆಯೋದು ಜೀವಂತವ ಶರೀರಕ್ಕೆ. ಎಂತಹ ಶಿಕ್ಷೆ ಅದು, ಎಂತಹ ಹಿಂಸೆ. ಆದ್ರೆ ಯೇಸು ಅವರನ್ನ ಕ್ಷಮಿಸು, ಅವ್ರೇನ್ ಮಾಡ್ತಿದಾರೋ ಅವರಿಗೆ ಗೊತ್ತಾಗ್ತಾ ಇಲ್ಲ. ಇದು ಈ ಒಂದು ಕ್ಷಮಾಶೀಲತೆ, ಈ ಒಂದು ಪ್ರೇಮ ಬರ್ಬೇಕಾದ್ರೆ ಅದೆಲ್ರಿಗೂ ಸಾಧ್ಯ ಆಗಲ್ಲ. ಆ ಪ್ರಜ್ಞೆ ಇಲ್ಲದೆ ಹೋದ್ರೆ ಸಾಧ್ಯವೇ ಇಲ್ಲ. ಈ ವಿಚಾರವಾದಿಗಳು ಅಂತ ಏನಿದ್ದಾರೆ, ಇವ್ರು ಬರೀ ಮಾತಾಡಿದವರು, ವಾದ ಮಾಡಿದವರು, ಒಂದು ರೂಪಾಯಿ ತ್ಯಾಗ ಮಾಡಿದವರು ಅಲ್ಲ. ಈ ಪರಮಾತ್ಮನ ಭಕ್ತರಿದಾರಲ್ಲ, ತ್ಯಾಗಿಗಳವರು. ಇವರು ಯಾವುದಕ್ಕೂ ಭಕ್ತರಲ್ಲ. ಕೊನೆಗೆ ಸೂಕ್ಷ್ಮವಾಗಿ ಅವರನ್ನು ಗಮನಿಸಿದ್ರೆ ಅವರು ತ್ಯಾಗ ಮಾಡಿದಾರೆ ಹಣವನ್ನ ಎಲ್ಲಿಗೆ ಅಂದ್ರೆ ಬಾರಗೋಸ್ಕರ, ಕುಡಿತಕ್ಕೋಸ್ಕರ ಹಣ ಕಳ್ಕೊಂಡವರು, ಕುಡಿದು ಪ್ರಜ್ಞೆ ಕಳ್ಕೊಂಡು ಮಾನ ಕಳ್ಕೊಂಡಂತವ್ರು, ಅಂಥವ್ರು ಕೂಡ ವಿಚಾರವಾದಿಗಳಲ್ಲಿ ಉಂಟು. ಆದ್ರಿಂದ ಪ್ರಕೃತಿಯೇ ಪರಮಾತ್ಮ, ಪರಮಾತ್ಮನೇ ಪ್ರಕೃತಿ. ಎರಡಕ್ಕೂ ಒಂದಕ್ಕೊಂದು ಅವಿನಾಭಾವ ಸಂಬಂಧ ಇದೆ. ಇಷ್ಟು ತಿಳ್ಕೊಂಡ್ರೆ ನಮ್ಮ ಒಳಗಿನ ಶಕ್ತಿಯನ್ನ ಜಾಗೃತಿ ಮಾಡಿಕೊಳ್ಳುವ ಉಪಾಯವನ್ನ ಕಂಡುಕೋಬಹುದು.
ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.